ಕೆ.ಆರ್.ಪೇಟೆ ಪಟ್ಟಣದ ಸ್ಕೂಲ್ಆಫ್ಇಂಡಿಯಾ ಶಾಲೆಯಲ್ಲಿ ಅರ್ಥಪೂರ್ಣವಾಗಿ ನಡೆದ ಪ್ರಾಥಮಿಕ ಶಾಲಾ ಮಕ್ಕಳ ಪದವಿ ಪ್ರದಾನ ಸಮಾರಂಭ. ಮಕ್ಕಳಿಗೆ ಬಾಲ್ಯದಿಂದಲೇ ಉತ್ತಮವಾದ ಸಂಸ್ಕಾರ ಹಾಗೂ ಶಿಸ್ತನ್ನು ಮೂಡಿಸುವ ದಿಕ್ಕಿನಲ್ಲಿ ಸ್ಕೂಲ್ ಆಫ್ ಇಂಡಿಯಾ ಶಾಲೆಯು ಬದ್ಧತೆಯಿಂದ ಕೆಲಸ ಮಾಡುತ್ತಿದೆ ಎಂದು ಪ್ರಾಂಶುಪಾಲರಾದ ಶೈನಿ ಮೇರಿ ಡಯಾಸ್ ಹೇಳಿದರು. ಅವರು ಕೃಷ್ಣರಾಜಪೇಟೆ ಪಟ್ಟಣದ ಸ್ಕೂಲ್ ಆಫ್ ಇಂಡಿಯಾ ಶಾಲೆಯ ಪ್ರಾಥಮಿಕ ಶಾಲಾ ವಿಭಾಗದ ಮಕ್ಕಳ ಪದವಿ ಪ್ರದಾನ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದರು. ಜಾಗತಿಕ ಜಗತ್ತಿನ ಇಂದಿನ ಸ್ಪರ್ಧಾ ಪ್ರಪಂಚದಲ್ಲಿ ಮಕ್ಕಳಿಗೆ ಬಾಲ್ಯದಿಂದಲೇ ಗುಣಮಟ್ಟದ ಶಿಕ್ಷಣದ ಸಂಸ್ಕಾರವನ್ನು ನೀಡುವ ಜೊತೆಗೆ ಮಾನವೀಯ ಮೌಲ್ಯಗಳನ್ನು ತುಂಬಿ ಸಮಾಜಮುಖಿಯಾಗಿ ಮುನ್ನಡೆಸುವುದು ಇಂದಿನ ಅಗತ್ಯವಾಗಿದೆ. ಈ ದಿಕ್ಕಿನಲ್ಲಿ ಮಕ್ಕಳಿಗೆ ಶಿಸ್ತು, ಸಂಯಮ ಹಾಗೂ ಸಂಸ್ಕಾರವನ್ನು ತುಂಬಿ ತಿದ್ದಿ ನೀಡುವ ಕೆಲಸವನ್ನು ಸ್ಕೂಲ್ ಆಫ್ ಇಂಡಿಯಾ ಶಾಲೆಯು ಸಮರ್ಥವಾಗಿ ಮಾಡುತ್ತಿದೆ ಎಂದು ಶೈನಿ ಅಭಿಮಾನದಿಂದ ಹೇಳಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಬೆಂಗಳೂರಿನ ಎಲೆಕ್ಟ್ರಾನಿಕ್ ಸಿಟಿಯ ಡೆಲ್ಲಿ ಪಬ್ಲಿಕ್ ಸ್ಕೂಲ್ನ ಪ್ರಾಂಶುಪಾಲೆ ಅನುಪಮಾ ರಾಮಚಂದ್ರ ಮಾತನಾಡಿ, ಕೃಷ್ಣರಾಜಪೇಟೆ ತಾಲೂಕಿನ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಅಂತಾರಾಷ್ಟ್ರೀಯ ಗುಣಮಟ್ಟದ ಶಿಕ್ಷಣವನ್ನು ನೀಡಿ ಸಮಾಜಮುಖಿಯಾಗಿ ಮುನ್ನಡೆಸುತ್ತಿರುವ ಸ್ಕೂಲ್ ಆಫ್ ಇಂಡಿಯಾ ಶಾಲೆಯ ಶಿಕ್ಷಕರು ಶಾಲಾ ಮಕ್ಕಳ ಪೋಷಕರ ಜೊತೆ ಸಂಪರ್ಕ ಸೇತುವೆಯಂತೆ ಕೆಲಸ ಮಾಡುತ್ತಾ ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣವನ್ನು ನೀಡುತ್ತಿದ್ದಾರೆ. ಇಲ್ಲಿ ನಮ್ಮ ಮಕ್ಕಳ ಪ್ರತಿಭೆಯು ಯಾವುದೇ ನಗರ ಪ್ರದೇಶದ ಶಾಲೆಗಳಿಗಿಂತ ಕಡಿಮೆಯೇನಿಲ್ಲ. ಮಕ್ಕಳ ಕಲಿಕಾ ಸಾಮರ್ಥ್ಯವನ್ನು ಕಂಡು ಸಂತೋಷವಾಗಿದೆ. ಮಕ್ಕಳು ಶಾಲಾ ಪಠ್ಯಗಳ ಕಲಿಕೆಯ ಜೊತೆಗೆ ಸಾಂಸ್ಕೃತಿಕ ಹಾಗೂ ಕ್ರೀಡಾ ಚಟುವಟಿಕೆಗಳಲ್ಲಿಯೂ ತಮ್ಮ ಛಾಪನ್ನು ಮೂಡಿಸಿದ್ದಾರೆ ಎಂದು ಹೇಳಿದರು.
ನಮಸ್ಕಾರಗಳು. ಸ್ಕೂಲ್ ಆಫ್ ಇಂಡಿಯಾ ಕೆ ಆರ್ ಪೇಟು ನನಗೆ ಹೊಸದಲ್ಲ, ಆಮೇಲೆ ನಿಮಗೇನು ನಾನು ಹೊಸಬಳಲ್ಲ. ಇವತ್ತು ಈ ಶಾಲೆಯಲ್ಲಿ ಒಂದು ತುಂಬ ಮುಖ್ಯವಾದ ಒಂದು ದಿವಸನ ನಾವೆಲ್ಲ ಆಚರಿಸ್ತಾ ಇದ್ದೀವಿ, ಕಿಂಡರ್ ಗಾರ್ಡನ್ ಗ್ರ್ಯಾಜುಯೇಷನ್ ಡೇ. ತುಂಬ ಜನ ಹೇಳ್ತಾರೆ, ಕಿಂಡರ್ ಗಾರ್ಡನ್ಗೆ ಯಾಕೆ ಗ್ರ್ಯಾಜುಯೇಷನ್ ಡೇ ಮಾಡಬೇಕು, ಈ ಮಕ್ಕಳು ಏನು ಸಾಧಿಸಿದ್ದಾರೆ, ಏನು ಡಿಗ್ರಿ ಮುಗಿಸಿದಾರ, ಎಮ್ ಎ ಮಾಡಿದಾರ, ಎಮ್ ಎಸ್ ಸಿ ಮಾಡಿದಾರ, ಪಿ ಹೆಚ್ ಡಿ ಮಾಡಿದಾರ, ಯಾಕೆ ಇದೆಲ್ಲ ಸ್ಕೂಲು ಸುಮ್ಮನೆ ಕೆಲಸ ಇಲ್ಲದೆ ಇದೆಲ್ಲ ಮಾಡ್ತಾರೆ ಅಂತ ತುಂಬ ಜನ ಹಾಗೆ ಒಂದು ಹೇಳದಿದ್ರು ಮನಸ್ಸಲ್ಲಿ ಒಂದು ಸಂದೇಹ ಅವ್ರಿಗೆ, ಇದು ಬೇಕಿತ್ತ ಅಂತ.
ಆ, ಏನು ಅಂದರೆ ಇದು ನಾವು ಹೇಳೋದಲ್ಲ, ಆದರೆ ಒಂದು ಆ, ಪ್ರಪಂಚದ ಎಲ್ಲ ಕಡೆ ಒಂದು ಸಂಶೋಧನೆ ಅಥವಾ ರಿಸರ್ಚ್ ಅಂತ ಏನು ಹೇಳ್ತಾರೆ, ಅದು ಮಾಡಿ ಅವ್ರು ಏನು ಹೇಳ್ತಾರೆ ಅಂದರೆ, ಒಬ್ಬ ಮನುಷ್ಯ ಗಂಡಸಾಗ್ಬೋದು ಹೆಂಗಸಾಗ್ಬೋದು, ಅವರು ಒಂದು ಆ, ದೊಡ್ಡವರಾಗಿ ಒಂದು ಅಡಲ್ಟ್ ಆಗಿ ಒಂದು ಜೀವನ ನಡೆಸುವಾಗ ನೀವು ನೋಡಿರ್ಬೋದು, ನಮ್ಮ ಸುತ್ತಮುತ್ತ ಕೆಲವ್ರಿಗೆ ಕೋಪ ಜಾಸ್ತಿ, ಕೆಲವ್ರು ಯಾವಾಗಲೂ ನಗ್ನಗ್ತಾ ಇರ್ತಾರೆ, ಕೆಲವ್ರು ಏನೇ ಕಷ್ಟ ಬಂದರೂ ಬರಲಿ ನಾವು ಅದನ್ನು ಸಾಧಿಸ್ತೀವಿ ಅಂತಾರೆ, ಕೆಲವ್ರು ಕಷ್ಟ ಬಂದರೆ ಈ ಜೀವನನೇ ಬೇಡಪ್ಪ ಅಂತಾರೆ. ಅದೆಲ್ಲ ಯಾಕೆ ಅಂದರೆ ನಾವು ಒಂದು ಬಾಲ್ಯದಲ್ಲಿ ನಮ್ಮ ಜೀವನದಲ್ಲಿ ಏನು ನಡೆದಿರುತ್ತೆ ಅದರ ಮೇಲೆ ನಮ್ಮ ಒಂದು ದೊಡ್ಡವರಾದಾಗ ನಮ್ಮ ಒಂದು ನೇಚರು ಆ ಥರ ಆಗುತ್ತೆ. ಆದ್ದರಿಂದ ನಾವು ದೊಡ್ಡವ್ರಿಗೆ ಬುದ್ಧಿ ಕಲ್ಸಕ್ಕೆ ಹೋಗ್ತೀವಿ, ನೀನು ಹೀಗೆ ಮಾಡು, ನೀನು ಆ ಥರ ಕೋಪ ಮಾಡ್ಕೋಬೇಡ, ಯಾಕೆ ಹಾಗೆಲ್ಲ ಏನೇನೋ ಮಾತಾಡ್ತೀಯ ನೀನು. ಆದರೆ ಸಂಶೋಧನೆ ಏನು ಹೇಳುತ್ತೆ ಅಂದರೆ ದೊಡ್ಡವ್ರನ್ನ ನಾವು ಬದಲಾಯಿಸೋಕ್ಕಾಗಲ್ವಂತೆ. ನಾವು ಏನು ಬದಲಾವಣೆ ಮಾಡಬೇಕು ಅದು ಸಣ್ಣ ವಯಸ್ಸಲ್ಲೇ ಆಗಬೇಕು. ಮಕ್ಕಳು ಚಿಕ್ಕವರಾಗಿದ್ದಾಗ, ಯಾವ ವಯಸ್ಸು, ಒಂದು ಏಳು ಅಥವಾ ಎಂಟು ವರ್ಷದ ಒಳಗೆ ಅದೇ ಜೀವನ ಪರ್ಯಂತ ಅವ್ರ ಜೊತೆ ಉಳ್ಕೊಳ್ಳೋದು. ಆದ್ದರಿಂದ ಈ ಕಿಂಡರ್ ಗಾರ್ಡನ್ ಏನು nursery, L K G, U K G, ಆಮೇಲೆ ಫಸ್ಟ್ ಸ್ಟ್ಯಾಂಡರ್ಡ್, ಸೆಕೆಂಡ್ ಸ್ಟ್ಯಾಂಡರ್ಡ್, ಇನ್ನೂ ಎರಡು ವರ್ಷ ಇದೆ ಈ ಮಕ್ಕಳಿಗೆ. ಈ ವಯಸ್ಸಲ್ಲಿ ನಾವು ಮಕ್ಕಳಿಗೆ ಏನೇ ಕಲಿಸಿದ್ರು ಅದನ್ನು ಅವರು ಮರೆಯಲ್ಲ. ಆದ್ದರಿಂದ ನಾನು ಪೋಷಕರಲ್ಲಿ ಒಂದು ಏನು ಮನವಿ ಮಾಡ್ಕೊಳ್ಳೋದು ಏನಂದರೆ, ನಮ್ಮ ಜೀವನದಲ್ಲಿ ಏನೇನೋ ಕಷ್ಟ ಸುಖ ಏನೇನೋ ನಡೀತಾ ಇರುತ್ತೆ ಅಲ್ಲ, ಆದರೆ ನಮ್ಮ ಮಕ್ಕಳ ವಿಷಯ ಬಂದಾಗ ನಾವು ಏನು ಯೋಚನೆ ಮಾಡ್ತಾ ಇದ್ದೀವಿ, ಏನು ಮಾತಾಡ್ತೀವಿ ಅಥವಾ ಏನು ಮಾಡ್ತೀವಿ ನಾವು, ಅದೆಲ್ಲ ನೋಡಿ ಮಕ್ಕಳು ಅದನ್ನು ಕಲಿತಾರೆ. ನಾವು ಯಾವಾಗಲೂ ಮಕ್ಕಳಿಗೆ ಹೇಳ್ಕೊಡ್ತೀವಿ, ಗುರು ಹಿರಿಯರು ನೀವು ಯಾವಾಗಲೂ ಮರ್ಯಾದೆ ಕೊಡಬೇಕು, ಟೀಚರ್ಸ್ ಅಂದರೆ ನೀವು ರೆಸ್ಪೆಕ್ಟ್ ಕೊಡಬೇಕು. ಆದರೆ ನಾವೇ ಟೀಚರ್ಸ್ಗೆ ರೆಸ್ಪೆಕ್ಟ್ ಕೊಡೋದಿದ್ರೆ ಆ ಮಕ್ಕಳು ನಮ್ಮನ್ನು ನೋಡಿ ಕಲಿತಾರೆ ಹೊರತು ನಾವು ಹೇಳಿದ್ದಲ್ಲ. ಆದ್ರಿಂದ ಈ ವಯಸ್ಸಲ್ಲಿ ಬರೀ ಅವ್ರಿಗೆ ಓದು ಬರಹ ಕಲಿಸಿದ್ರೆ ಸಾಲದು, ಅದು ಹೇಗೂ ಕಲಿತಾರೆ ಮಕ್ಕಳು. ಇವಾಗ ಅವ್ರಿಗೆ ನೀವು ಸ್ಕೂಲಿಗೆ ಕಳಿಸಿ ಅಥವಾ ಟೀಚರು ಏನೇ ಆಗಲಿ, ಯಾಕೆಂದರೆ ಇವಾಗ ಇಂಟರ್ನೆಟ್ ಅನ್ನೋದು ಬಹಳ ಬಹಳ ಒಂದು ಆ, ಎಷ್ಟು ಸ್ಟ್ರಾಂಗ್ ಆಗಿದೆ ಅಂದರೆ ಎಷ್ಟೋ ಜನ ಸ್ಕೂಲ್ಗೆ ಹೋಗಲ್ಲ, ಮನೇಲೇ ಕೂತ್ಕೊಂಡು ವಿಡಿಯೋ ನೋಡಿ ಏನೇನೋ ಎಲ್ಲ ಕಲಿತು ಏನೋ ಉದ್ಯೋಗ ಮಾಡಿ ಸಣ್ಣ ಪುಟ್ಟ ಒಂದು ಬಿಸ್ನೆಸ್ ಶುರು ಮಾಡಿಕೊಂಡು ಒಂದು ಜೀವನ ನಡೆಸ್ತಾ ಇದ್ದಾರೆ. ಅವರೇನು ಕಾಲೇಜ್ ಅಥವಾ ಯೂನಿವರ್ಸಿಟಿಗೆ ಹೋಗಿಲ್ಲ. ಅದರಿಂದ ಮಕ್ಕಳಿಗೆ ಏನು ಕಲಿಸ್ಬೇಕು ಎಂಟು ವರ್ಷದ ಒಳಗೆ ಅಂದರೆ ಓದು ಬರಹದ ಒಂದು ಅಭ್ಯಾಸದ ಜೊತೆಗೆ ಒಳ್ಳೆ ಬುದ್ಧಿ ಕಲಿಸ್ಬೇಕು ನಾವು. ಅವ್ರಿಗೆ ಒಂದು ಜೀವನದಲ್ಲಿ ಯಾವ ಥರ ಒಂದು ನಡ್ಕೋಬೇಕು, ಹೇಗೆ ಒಂದು ನಯವಾಗಿ ವಿನಯವಾಗಿ ನಾವು ಜೀವನ ನಡೆಸಬೇಕು. ಇಲ್ಲದಿದ್ರೆ ಮನುಷ್ಯನಿಗೂ ಪ್ರಾಣಿಗಳಿಗೂ ಏನು ವ್ಯತ್ಯಾಸನೇ ಇರಲ್ಲ. ಕೆಲವರು ಹೇಳ್ತಾರೆ ನಾನು ಇರೋದೇ ಹಿಂಗೆ, ನಾನೇನು ಬದಲಾಗಲ್ಲ ಅಂತ. ಅದು ಯಾಕೆ ಅಂದರೆ ಚಿಕ್ಕ ವಯಸ್ಸಲ್ಲಿ ಅವ್ರ ಅಪ್ಪ ಅಮ್ಮ ಕಲ್ಸಿರಲ್ಲ ಅವ್ರಿಗೆ ಯಾವ ಥರ ಒಂದು ನಯವಾಗಿ ವಿನಯವಾಗಿ ಅವ್ರ ಹೆಂಡತಿ ಆಗ್ಬೋದು ಅಥವಾ ಗಂಡ ಆಗ್ಬೋದು, ಮಕ್ಕಳಾಗ್ಬೋದು, ಅತ್ತೆ ಮಾವ ಆಗ್ಬೋದು, ಅವ್ರ ಜೊತೆ ಹೇಗೆ ಮಾತಾಡಬೇಕು ಅನ್ನೋದನ್ನ ಚಿಕ್ಕ ನೋಡಿ. ಇವತ್ತು ಬೆಂಗಳೂರ ಬೆಂಗಳೂರಲ್ಲಿ ನೀರಿಲ್ಲ. ಮೊದಲೆಲ್ಲ ಹೇಳೋರು ನಮ್ಗೆ ದುಡ್ಡಿದೆ, ನಾವು ಎಷ್ಟು ಬೇಕಾದ್ರೆ ಟ್ಯಾಂಕ್ ತರಿಸ್ಕೋತೀವಿ ಬಿಡ್ರಿ, ನಿಮ್ಗೆ ಯಾಕೆ ಅದೆಲ್ಲ ಅಂತ. ಇವಾಗ ದುಡ್ಡಿನ ವಿಷಯ ಅಲ್ಲ, ಲಕ್ಷಾಂತರ ರೂಪಾಯಿ ಕೊಟ್ಟರು ಒನ್ ಟ್ಯಾಂಕ್ ನೀರು ಸಿಗ್ತಾ ಇಲ್ಲ ಬೆಂಗಳೂರಲ್ಲಿ. ಸೊ ಯಾಕದಾಗಿದೆ ಅಂದರೆ ಮನುಷ್ಯನಿಂದಲೇ. ಒಂದು ಎಷ್ಟು ನೀರಿರುತ್ತೋ ಅದನ್ನೆಲ್ಲ ಒಬ್ಬನೇ ಬಳಸಬೇಕು ಅಂತ ಹೋದಾಗ ಅದೇನಾಗುತ್ತೆ, ಒಂದು ಇಂಬ್ಯಾಲೆನ್ಸ್ ಆಗುತ್ತೆ. ಹಾಗಾಗಿ ಬೆಂಗಳೂರಲ್ಲಿ ಇವಾಗ ಟೆಂಪರೇಚರು ಮೂವತ್ತ್ಮೂರು ಡಿಗ್ರಿ, ಮೂವತ್ತ್ನಾಲ್ಕು ಡಿಗ್ರಿ. ನಾವು ಈ ಥರ ಒಂದು ಸೆಕೆನ ನೋಡೇ ಇಲ್ಲ. ನಾವು ಎಷ್ಟು ವರ್ಷದಿಂದ ಬೆಂಗಳೂರಲ್ಲಿದ್ದೀವಿ. ಇದೆಲ್ಲ ಯಾಕೆ ಆಗ್ತಾ ಇದೆ ಅಂದರೆ ನಮ್ಮಂಥವರಿಂದಾನೇ ಆಗ್ತಾ ಇರೋದು. ಅದರಿಂದ ನಾವು ಮಾಡಿದ ತಪ್ಪನ್ನ ನಮ್ಮ ಮಕ್ಕಳ ಕೈಲಿ ಮಾಡಿಸ್ಬಾರ್ದು ನಾವು. ಸೊ ನಿಮ್ಮಲ್ಲಿ ನಾನೊಂದು ಕಳಕಳಿಯ ವಿನಂತಿ ಏನಂದರೆ, ಮಕ್ಕಳಿಗೆ ಈ ವಯಸ್ಸಲ್ಲಿ ಒಳ್ಳೇದು ಕಲಿಸ್ಬೇಕು ಅನ್ನೋಕ್ಕಿಂತ ಹೆಚ್ಚಾಗಿ ಅವರು ಇರುವಾಗ ನಾವು ಒಳ್ಳೇದಾಗಿ ನಡ್ಕೋಬೇಕು. ಒಂದು ಗಂಡ ಹೆಂಡತಿ ಮಧ್ಯ ಒಂದು ಎಂಥ ಸಂಬಂಧ ಇದೆ, ನಾವು ದೊಡ್ಡವ್ರಿಗೆ ನಮ್ಮ ಮನೇಲಿರೋರಿಗೆ ನಾವು ರೆಸ್ಪೆಕ್ಟ್ ಕೊಡ್ತೀವ, ಮರ್ಯಾದೆ ಕೊಡ್ತೀವ, ಅವ್ರ ಅವ್ರ ಮುಂದೆ ಒಂದು ಮಾಡೋದು ಹಿಂದೆ ಒಂದು ಅನ್ನೋದು, ಮಕ್ಕಳು ಅದೇ ಕಲಿತಾರೆ. ಆದ್ದರಿಂದ ಈಗಿನ ಮಕ್ಕಳು ನಮಗಿಂತ ಹತ್ತಲ್ಲ ನೂರು ಪಟ್ಟು ಅವರು ಚುರುಕು. ನಾವೇನು ಒಂದು ಹತ್ತು ವರ್ಷ ಆಗಿಂದ ಕಲಿತಾ ಇದ್ವೋ ಅವ್ರು ಇವಾಗ ಎರಡು ಮೂರು ವರ್ಷಕ್ಕೆ ಕಲ್ತು ಬಿಡ್ತಾರೆ. ಒಂದು ಫೋನ್ ಕೊಡಿ ಅವ್ರಿಗೆ, ಒಂದು ಸ್ಮಾರ್ಟ್ ಫೋನು, ಅದ್ರಲ್ಲಿ ನೀವು ಎಂಥ ಕೋಡ್ ಹಾಕಿ, ಎಂಥ ಪ್ಯಾಟರ್ನ್ ಹಾಕಿ, ಅದನ್ನು ಬಿಚ್ಚಿ ಯೂಟ್ಯೂಬ್ ಹೋಗಿ ಅವ್ರಿಗೆ ಯಾವ ವಿಡಿಯೋ ಬೇಕು ಅದನ್ನು ನೋಡ್ತಾರೆ. ಹೇಗೆ ನಮಗೆ ಒಂದೊಂದ್ಸಲಿ ಟೀಚರ್ಸು ಕ್ಲಾಸಲ್ಲಿ ಸ್ಮಾರ್ಟ್ ಬೋರ್ಡ್ ಓಪನ್ ಮಾಡೋಕ್ಕಾಗಲ್ಲ, ಅವಾಗ ಮಕ್ಕಳನ್ನೇ ಕರೆಯೋದು, ಬನ್ನಿ ಒಂಚೂರು ಮಾಡಿ ಅಂದಾಗ ಅವ್ರು ಓಪನ್ ಮಾಡಿ ಕೊಡ್ತಾರೆ. ಆದ್ದರಿಂದ ಇಷ್ಟು ಚುರುಕಾಗಿರೋ ಮಕ್ಕಳನ್ನ ನಾವು ಸಣ್ಣ ವಯಸ್ಸಲ್ಲಿ ಸರಿಯಾಗಿ ಪಳಗಿಸ್ದಿದ್ರೆ ಮತ್ತು ಮುಂದೆ ಅವರೊಂದು ಎಂಟನೇ ಕ್ಲಾಸು, ಒಂಬತ್ತನೇ ಕ್ಲಾಸು, ಹತ್ತನೇ ಕ್ಲಾಸು, ಕಾಲೇಜು ಎಲ್ಲ ಬಂದಾಗ ನಾವು ಅವ್ರನ್ನ ಬದಲಾಯಿಸೋಕ್ಕಾಗಲ್ಲ. ಹಾಗಾಗಿ ಎಲ್ಲರೂ ನೆನಪಿಟ್ಕೊಳ್ಳಿ, ಎಂಟು ವರ್ಷದವರೆಗೆ ಮಾತ್ರ ನಾವೇನು ಕಲಿಸ್ತೀವೋ ಅದು ನಮ್ಮ ಬ್ರೈನ್ ಏನಿದೆ ಅದು ಒಂದು ಆ ಏನು ಪಾಠಗಳನ್ನೆಲ್ಲ ಕಲ್ತ್ಕೊಂಡು ಅದನ್ನು ಯೂಸ್ ಮಾಡ್ತೀವಿ. ಆಮೇಲೆ ತುಂಬಾ ಏನು ಸಾಹಸ ಮಾಡಬೇಕು.
Honor to host this joyful occasion, the graduation day for our kindergarten class of twenty twenty-three twenty twenty-four. A day without prayer is a day without blessing, and a day without prayer is a life without power. Let us now invoke the blessings of the Almighty.
Goodbye, everybody. We had a good day. Goodbye, everybody. It's time to say goodbye to my teacher. Goodbye to my friends. Goodbye, everybody, till I see you again. Wave your hands left, wave your hands right. Turn around once and clap your hands twice. Step to the left, step to the right. Jump to the middle and jump out wide. Goodbye, everybody. We had a good day. Goodbye, everybody. It's time to say goodbye to my teacher. Goodbye to my friends. Goodbye, everybody, till I see you again. Wave your hands left, wave your hands right. Turn around once and clap your hands twice. Step to the left, step to the right. Jump to the middle and jump out wide. Goodbye, everybody. We had a good day. Goodbye, everybody. It's time to say goodbye, To my teacher, goodbye to my friends, goodbye everybody till I see you again. Goodbye everybody till I see you again. Our fresh graduates to take the position for oath, followed by school anthem. I request our principal ma'am to please come forward and lead us with the pledge. Dear parents, every milestone your child achieves is a feather in your cap too. Our tiny greats have prepared special words of gratitude that is born to touch your hearts.
Good morning, everyone. My name is Jashute Gowda from School of India. Graduation Day is filled with pride, achievements, the promise of a bright tomorrow. Thank you.
ಕರ್ತವ್ಯ ನಾವು ಅದನ್ನು ಮಾಡ್ತೀವಿ. Before I end, I want to tell all my wonderful friends, I love you. You are the heart and soul of our school. And every morning when you walk and come into the gate with a smile, it makes our day so bright. So we love you. You belong to School of India, and you'll always belong to School of India, no matter where you go. I want you to remember that. And for my teachers, I always pull you up from when I've come for a positive reason. Thank you so much for giving your hundred percent, for changing. I love you guys. It makes a difference in their life. What you are doing is what they are. So continue to do this, and I'm sure you'll go a long way, and every night you will sleep peacefully for what you have done. I love you guys, and thank you. Thank you, dear parents. Thank you so much.
To my child. Thank you for all the love, care, dedication you have put into teaching our children. And thank you for inspiring our children every day and helping them become, uh, uh, become the best version of, uh, themselves. And to all the kindergarten teachers, words cannot capture my appreciation. Thank you for equipping our children with, uh, with an essential foundation for a better future. Thank you. And thank you, uh, Miz Shiny ma'am. You are a true leader, and your hard work and dedication, uh, is, uh, beyond my, uh, I have no words to express my gratitude. And thank you, Anupama ma'am, for all your support and guidance. Thank you, ma'am.
Dignitaries on the dais, my lovely uh, students and parents. I'm Akshata. Uh,
ಕಂಠಪಾಠ ಮಾಡೋದು ನಾವು. ಕನ್ನಡ ಬಾಕಿದರಲ್ಲೆಲ್ಲ ಕನ್ನಡ ಗಣಿತದಲ್ಲಿ ಭಾಳ ಪಾಸ್ ಇದ್ದೋ, ಆ ಇಂಗ್ಲೀಷ್ ಮಾತ್ರ ಭಾಳ ವೀಕು. ನಮ್ಮದು ಎಸ್ ಎಲ್ ಸಿಲಿ ಬರೀ ಮೂವತ್ತೆಂಟು ಮಾರ್ಕ್ಸು, ಬಾಕಿದೆಲ್ಲ ಮ್ಯಾಥ್ಸಲ್ಲಿ ಎಂಬತ್ತಿದ್ರೆ ಮೂವತ್ತೆಂಟು ಪಾಸ್ ಮಾಡ್ಕೊಂಡ್ವಿ. ಭಾಳ ಸಂತೋಷ ಆಯಿತು. ನನ್ನ ಮಗಳು ಚೆನ್ನಾಗಿ ಓದ್ತಾ ಇದ್ದಾಳೆ, ಇದೇ ರೀತಿ ಮುಂದುವರಿಲಿ, ಒಳ್ಳೆಯದಾಗಲಿ ಅಂತ ಹೇಳಿ ನಿಮ್ಮ ಟೀಚರ್ಸ್ಗೂ ಸಹ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ವಂದನೆಗಳನ್ನು ಮುಗಿಸ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ವಿಶ್ರಾಂತ ಬಿಸಿಎಂ ಅಧಿಕಾರಿ ಈರಪ್ಪಗೌಡ, ಪುರಸಭೆ ಮಾಜಿ ಅಧ್ಯಕ್ಷ ಕೆ ಗೌಸ್ ಖಾನ್ ಸೇರಿದಂತೆ ಮಕ್ಕಳ ಪೋಷಕರು ಹಾಗೂ ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವರದಿ ಕೆ ಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.